ಶಿವ ಶಿವ ಶಂಕರ ಪರಮೇಶ್ವರ, ಎನ್ನ ಭಕ್ತಿಗೆ ಒಲಿದು ಆ ಭಗವಂತನ ಎಣ್ಣ ಕೂಸನ್ನು ದಯಪಾಲಿಸಿರುವರು. ಈ ಕೂಸನ್ನು ಎತ್ತಿಕೊಂಡು ಒಯ್ದು ನನ್ನ ಐದು ಮಂದಿ ಹೆಂಡರಿಗೆ ಕೂಸಿನ ಮುಖವನ್ನು ತೋರಿಸಿದ್ರೆ ಎಷ್ಟು ಆನಂದಾಗಿರೋದು.
ರೇಣುಕರಾಜ, ಏನು ರೇಣುಕರಾಜ, ಆ ಕೂಸನ್ನು ಯಾರ ಕೈಯಲ್ಲೇ ಸಲ್ಲತಕ್ಕದಲ್ಲ, ನಿನ್ನ ಪಟ್ಟರಾಣಿಯಾದ ಭೋಗಾದೇವಿ ಕೈಯಲ್ಲೇ ಸಲ್ಲತಕ್ಕದು.
ಏನು ಗುರುದೇವ? ಹೌದು ಗುರುದೇವ.
ಹೋಗುದು ನಾಲ್ಕು ಮಂದಿ ಹೆಂಡ್ರ ಮುಖವನ್ನು ತೋರಿಸಬೇಕು. ಏನು ರೇಣುಕರಾಜ?
ಏನು ಗುರುದೇವ?
ಕೂಸಿನ ಸಂಗಟ ಕಾಮಧೇನು ಕಲುಪಿ ಹಾಕಿ ಕೊಟ್ಟಿದ್ದೀರಿ, ಅದನ್ನು ಅದು ತೆಗೆದುಕೊಂಡು ಹೋಗು.
ಹೌದು ಗುರುದೇವ.
ಇದು ಅಲ್ಲದೆ ಆ ರೇಣು ಆ ಕಂದನ ಹೆಸರು ರೇಣುಕ ಯಲ್ಲಮ್ಮ ಯಲ್ಲಮ್ಮ ಅಂತ ನಾಮಕರಣ ಮಾಡಬೇಕು ರೇಣುಕರಾಜ.
ಆಗಲಿ ಗುರುದೇವ. ಹೋ, ಏನು ಆಕಾಶವಾಣಿ! ಉಳಿದು ನಾಲ್ಕು ಮಂದಿ ಹೆಂಡರಿಗೆ ಕೂಸಿನ ಮುಖವನ್ನು ತೋರಿಸಬಾರದೆಂದು ಆಕಾಶವಾಗಿರುವುದು. ಇದು ಅಲ್ಲದೆ ನನ್ನ ಪಟ್ಟದಾದ ಮಡಿದಿ ಭೋಗಾದೇವಿ ಕೈಯಲ್ಲಿ ಕುಸುವನ್ನು ಕೊಡುವೆನು. ಭೋಗಾದೇವಿ, ಭೋಗಾದೇವಿ, ಮನೆಯಲ್ಲಿ ಏನು ಮಾಡುತ್ತಿರುವಿ?
ಯಾಕ್ರಿ ರಾಜರೇ? ಮನೆಯಲ್ಲಿ ಶಿವಲಿಂಗನ ಪೂಜೆ ಮಾಡ್ತೀನಿ ಸ್ವಾಮಿ.
ಆ ಶಿವಲಿಂಗದ ಪೂಜೆಯನ್ನು ಮುಗಿಸಿಕೊಂಡು ಬೇಗನೆ ಹೊರಗೆ ಬರುವಂತಳಾಗು.
ಆಗಲಿ ಸ್ವಾಮಿ.
ದಯ ತೋರು ಕರುಣಾಳು ಮಾದೇಶ್ವರ, ದಯ ತೋರು ಕರುಣಾಳು ಜಗದೀಶ್ವರ,
ದಯ ತೋರು ಕರುಣಾಳು ಮಾದೇಶ್ವರ, ದಯ ತೋರು ಕರುಣಾಳು ಮಾದೇಶ್ವರ,
ದಯ ತೋರು ಕರುಣಾಳು ಜಗದೀಶ್ವರ, ದಯ ತೋರು ಕರುಣಾಳು ಮಾದೇಶ್ವರ,
ಆ ದಯ ತೋರು ಕರುಣಾಳು ಜಗದೀಶ್ವರ, ದಯ ತೋರು ಕರುಣಾಳ ಮಾದೇಶ್ವರ.
ಈ ನಿನ್ನ ಸತಿಯಳನು ಕಣತರದ ನೋಡ,
ಈ ನಿನ್ನ ಸತಿಯಳನು ಕೆಣ ಕೆಣಕ ನೋಡು,
ಈ ನಿನ್ನ ಭಕ್ತಳನು ಕಣತರದ ನೋಡ,
ಈ ನಿನ್ನ ಸತಿಯಳನ ಗಣ ತೆರದ ನೋಡು.
ತೋರು ಕರುಣಾಳು ಮಾದೇಶ್ವರ, ದಯ ತೋರು ಕರುಣಾಳು ಜಗದೀಶ್ವರ,
ಆ ದಯ ತೋರು ಕರುಣಾಳ ಮಾದೇಶ್ವರ, ದಯ ತೋರು ಕರುಣಾಳ ಜಗದೀಶ್ವರ,
ದಯ ತೋರು ಕರುಣಾಳು ಮಾದೇಶ್ವರ, ದಯ ತೋರು ಕರುಣಾಳು ಜಗದೀಶ್ವರ.
ಆ ದಯ ತೋರು ಕರುಣಾಳ ಮಾದೇಶ್ವರ, ದಯ ತೋರು ಕರುಣಾಳ ಜಗದೀಶ್ವರ.
ನಮ ನಮ ಕೋಟಿ ತಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಆಶೀರ್ವಾದವಾಗಲಿ. ಮೇಲೆ ಕೇಳು ಭೋಗದೇವಿ.
ಏನ್ರಿ ಪತಿದೇವರೇ, ನನ್ನನ್ನು ಯಾತಕ್ಕಾಗಿ ಕರ್ಸಿರಿ ಪತಿದೇವ?
ಏನು ಭೋಗದೇವಿ? ಏನು ಭೋಗದೇವಿ, ನಿನ್ನನ್ನು ಕರೆಸಿದ ಕಾರಣವೇನೆಂದರೆ ಈ ಕುಸನ್ನು ನಿನ್ನ ಉಡಿಯಲ್ಲಿ ಎತ್ತಿಕೋ ಭೋಗದೇವಿ.
ಏನ್ರಿ ಪತಿದೇವರೇ, ಏನ್ರಿ ಪತಿದೇವರೇ, ಈ ಫಲಸಂತಾನವನ್ನ ಎಲ್ಲಿಂದ ಪಡ್ಕೊಂಡ್ ಬಂದೆ ಸ್ವಾಮಿ?
ಏನು ಭೋಗದೇವಿ? ಏನು ಭೋಗದೇವಿ, ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಅನುಷ್ಠಾನವನ್ನ ಮಾಡಿ ಎನ್ನ ಭಕ್ತಿಗೆ ಒಲಿದ ಆ ಭಗವಂತನ ಹೆಣ್ಣ ಕುಸನೋದಯ ಪಾಲಿಸಿರುವನು.
ಏನ್ರಿ ಪತಿದೇವರೇ,
ಏನು ಭೋಗದೇವಿ, ಈ ಕುಸನ ನಿನ್ನ ಉಡಿಯಲ್ಲಿ ಎತ್ತಿಕೋ.
ಏನ್ರಿ ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಹಸಿದ ಬಾಯಿಗೆ ಅನ್ನ ಹಾಕಿದಂತೆ ಆ ಪರಮಾತ್ಮ ಇಂದು ನಮ್ಮ ಮೇಲೆ ದಯ ತೋರಿದನು. ಏನ್ರಿ ಪತಿದೇವರೇ, ನಮ್ಗೆ ಬಹಳ ಸಂತೋಷವಾಯ್ತು.
ಏನು ಭೋಗದೇವಿ?
ಆ ಕೂಸಿನನ್ನ ಉಡಿಯಲು ಕೊಟ್ಟು ಬಿಡ್ರಿ ಪತಿದೇವ.
ಏನು ಭೋಗದೇವಿ, ಬಂಗಾರ ತೊಟ್ಟಿಲವನ್ನು ಕಟ್ಟಿ ಬೇಳೆ ಸಿಡಿ ಹಗ್ಗವನ್ನು ಹಚ್ಚಿ ಈ ಕಂದಮಳನ್ನು ಜೋಗ ಪದ್ಯವನಾಡಿ ಬೇಗನೆ ಮಂದಿರಕ್ಕೆ ಬರಬೇಕು ನೋಡಿ ಭೋಗದೇವಿ.
ಏನ್ರಿ ಪತಿದೇವರೇ, ಬಂಗಾರ ತೊಟ್ಟಿಲವನ್ನು ಕಟ್ಟಿ ಬೆಳ್ಳಿ ಸಿಡಿಯ ಗಾಚಿ ಆಗಲಿ ಪತಿದೇವರೇ.
ಏನು ಭೋಗದೇವಿ, ಇದು ಅಲ್ಲದೆ ಈ ಕೂಸಿಗೆ ನಾಲ್ಕು ಮಂದಿ ಹೆಂಡ್ರಿಗೆ ಕೂಸಿನ ಮುಖವನ್ನು ತೋರಿಸಬಾರದೆಂದು ಆಕಾಶವನಾಗಿರುವುದು.
ಏನ್ರಿ ಪತಿದೇವರೇ, ಆಗಲಿ ಪತಿದೇವರೇ.
ಇದು ಅಲ್ಲದೆ ಈ ಕೂಸಿನ ಹತ್ತಿರ ಕಾಮಧೇನು ಕಲ್ಪಚ್ಚಿರುವುದಂತೆ.
ಹಾ ರೀ, ಹೌದ್ರಿ ಪತಿದೇವ.
ಏನು ಭೋಗದೇವಿ, ಹಾಗಾದರೆ ಇವು ಕೂಸನ್ನು ನಿನ್ನ ಉಡಿಯಲ್ಲಿ ಎತ್ತಿಕೋ ಭೋಗದೇವಿ.
ಏನ್ರಿ ಪತಿದೇವ್ರೆ, ಆಗಲಿ ಪತಿದೇವರೇ, ಕೊಟ್ಟು ಬಿಡ್ರಿ. ನನಗೆ ಹೋಗಿ ಬರ್ಲಿಕ್ಕೆ ಆಶೀರ್ವಾದ.
ನಿನಗೆ ಜಯವಾಗಲಿ ಭೋಗದೇವಿ, ಹೋಗಿ ಬರುವಂತಳಾಗು.
ತಂದ ಕೇಳಿದ್ರೆ ಏನು?
ಹೌದ್ ನೋಡವ.
ಜಗಲಿ ಮೇಲೆ ಜಳಕ ಮಾಡಿ ಬಚ್ಚಲ ಪೂಜಾ ಮಾಡ್ತೀನ್ರಿ ತಾಯಾರು.
ಚೀ ಹುಚ್ಚಮ್ಮ, ಅಮ್ಮ ಬೇಗ ಹೊರಗೆ ಬರವ.
ಆಗ್ಲಿ ತಾಯಾರ. ಯಾಕಂದ್ರೆ ತಾಯಾರ?
ನೋಡಮ್ಮ ತಾಯಿ, ಅಮ್ಮ ನಮ್ ರಾಜರು ಪುಲ್ಸಂತನ್ ಕುಡ್ಕೊಂಡ್ ಬಂದಾರ.
ತಾಯಾರ
ಎಲ್ಲಕ್ ಪಡ್ ಎಲ್ಲಿಂದ ಪಡ್ಕೊಂಬಂದ್ರ?
ಅಮ್ಮ ಕಂದನ್ ತೊಟ್ಲು ಕಾರ್ಯಕ್ರಮ ಮಾಡ್ಬೋದ.
ಸಮಾಧಾನ ಸಮಾಧಾನ ಇವ.
ಹೌದ
ಈ ಕಂದ ಎಲ್ಲಿಂದ ತಂದಿವ?
ಅಮ್ಮ, ನಮ್ ರಾಜ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಅನುಷ್ಠಾನ ಮಾಡಿ ಅಮ್ಮ ಫಲಸಂತನ್ ಕುಡ್ಕೊಂಡ್ ಬಂದಾರ.
ಹಾ,
ಸಂತೋಷ ಆಯ್ತಲ್ವ ತಾಯಾರ.
ಅಮ್ಮ ಏನಾಯ್ತ?
ಈಗ ನಾನೇನು ಮಾಡ್ಬೇಕಿವ?
ಅಮ್ಮ ಐದ್ ಮಂದಿ ಮುತ್ತೈದರ ಕರ್ಸ್ಬೇಕು ನೋಡ.
ಐದು ಮಂದಿ ಮುತ್ತೈದೆಯರು ಕರೆಸಿ ಮತ್ತೇನ್ ಮಾಡ್ಬೇಕು?
ಹೌದ್ ನೋಡಮ್ಮ. ಅಮ್ಮ ಬಂಗಾರ ತೊಟ್ಟಿಲ್ ತಂದು ಬೆಳ್ಳಿ ಸಿಡಿಯಾಗನ ಹಚ್ಚಿ ಆ ಬಂಗಾರ ತೊಟ್ಟಿಲದಲ್ಲಿ ಈ ಕಂದನಾದ್ರೂ ಹಾಕಿ ಜಗಳ ಪತ್ತವ್ರು ಹಾಡ್ಬೇಕು ನೋಡವ.
ಹಾ ಹಾ ತಾಯಾರ, ಏಯ್ ಮಾಸ್ತಕಪ್ಪ,
ಅಮ್ಮ ಏನಾಯ್ತ?
ತಾಯಾರ
ಅಮ್ಮ ಏನಾಯ್ತ?
ನಮ್ಮ ಮನ್ಯಾಗ ನಾವು ಒಂಬತ್ತು ಮಂದಿ ಸಸ್ಯರಿದ್ದೇವ.
ಅಮ್ಮ ಒಂಬತ್ತು ಮಂದಿ ಸಸ್ತಾರಿದ್ರ ಅವ್ರ ಹೆಸರಾದ್ರೂ ಹೇಳವ.
ಅವ್ರ ಯಾರು ಬಿಗ್ತಾನ ಮಾಡ್ತೇನು?
ಚೀ ಹುಚ್ಚಮ್ಮ, ಹಾಗೆಲ್ಲ ಮಾತಾಡ್ಬಾರ್ದು. ಅಮ್ಮ ಅವ್ರ ಹೆಸರಾದ್ರೂ ಹೇಳ್ಬೇಕು ನೋಡ.
ಅವ್ರ ಹೆಸರು ಹೇಳ್ಬೇಕೇನ್ರಿ?
ಹೌದ್ ನೋಡವ, ಹೇಳ್ಬೇಕಲ್ಲ.
ತಾಯಾರ
ಅಮ್ಮ ಹೇಳ.
ಅವ್ರ ಹೆಸರು ನಾ ಹೇಳ್ತೀನ್ರಿ, ನೀವು ಉಚ್ಚಿ ಕುಡಿ ಬರ್ರಿ.
ಹಾ ಹೇಳವ. ಛೀ ಹುಚ್ಚಮ್ಮ, ಅಮ್ಮ ಇದೇನ ಅರ್ಥ?
ಹಂಗಂದ್ ಏನ್ ಗೊತ್ತೇನ್ರಿ ನಿಮಗ?
ಅಮ್ಮ ಏನಾಯ್ತು?
ನೀವು ಉಚ್ಚಿ ಕುಡಿ ಬರ್ರಿ,
ಹುಚ್ಚು ಕುಡಿಬಾತೆ, ಹುಚ್ಚು ಕಡಿಬಾತೆ.
ಉಚ್ಚಿ ಕುಡಿ ಬರ್ರಿ.
ಆಗ್ಲಮ್ಮ.
ತಾಯರ ಹೆಸರು ಹೇಳ್ಬೇಕೇನ್ರಿ?
ಅಮ್ಮ ಹೇಳ. ಹಾ ಹೇಳ್ಬೇಕಲ್ಲ.
ತಾಯರ ನನಗ ಎಡಕ್ ನಿಂತು ಹೇಳೋ ಅಭ್ಯಾಸ ಇಲ್ಲ, ಹಂಗಾರೆ ಮುಚ್ಚಿ ಕುಡಿ ಬರ್ರಿ.
ಅಮ್ಮ ಹೇಳ. ಮತ್ ಬಲಕ್ ನಿಂತ ಹೇಳ್ತೇನಮ್ಮ. ಅಲ್ಲ, ಅಚ್ಚಕ್ ಹೋಗೋಣ ಇಚಕ್ ಬಾತೆ, ಇಚಕ್ ಹೋಗೋಣ ಅಚ್ಚಕ್ ಬಾತೆ, ಉಚ್ಚ ಕುಡಿ ಬಾತೆ ಇಚ್ಚ ಕುಡಿ ಬಾತೆ ಗೊತ್ತೇ ಆಗೋದು ಬಾ. ಹೊಡಿಬೇಕಾ ಅದೇ ಗೊತ್ತು. ಸರಿ ಅಮ್ಮ ಹೇಳವ.
ತಾಯರ ಹೆಸರು ಹೇಳ್ಬೇಕೇನ್ರಿ?
ಹಾ ಹೇಳ್ಬೇಕಲ್ಲ.
ಅತ್ತಿ ಹೇಳಿ. ತಾಯ ನಮ್ಮ ಅತ್ತಿ ಕೇಳ್ಬೇಕಾಗ್ಯದ್ರಿ.
ಅಮ್ಮ ಏನಾಯ್ತು ಹೇಳು. ಹಾ ಕೇಳವ ನಿಮ್ಮ ಅತ್ತಿಗೆಟ್ಟ.
ನಮ್ಮ ಅತ್ತಿ ನೋಡ್ರಿ ಇಲ್ಲ
ಅಮ್ಮ ನೋಡಿಲ್ಲ ನಿಮ್ಮ ಅತ್ತಿಗೆನ?
ಕೂತಾಳ ಮುಂದೆ, ಇಲ್ಲಿ ಮುಂದೆ ಕೂತಾಳ.
ಏ ದಮ್ಮ ಅಜ್ಜ ಕೂತಾರ ಅವ್ರೇನ ಇದ್ರಿಗೆ?
ಮಾರಿ ಮೇಲೆ ಗರೀಬ ಗುಣ ಜಬದಿ.
ಹಾ ಮತ್ತ ಅತ್ತಿ ಸೊಸೆ ಒಂದೇ ಆಗುದಿಲ್ಲ.
ತಾಯ ಹೆಸರು ಹೇಳ್ಬೇಕೇನ್ರಿ?
ಹಾ ಹೇಳವ. ಹಾ ಹೇಳ್ಬೇಕು ನೋಡ.
ಮೂರು ಮಂದಿ ಗಂಡಗ್ ಬಿಟ್ಟಾರಿದ್ದೇವ.
ಅಮ್ಮ ಅವ್ರಾದ್ರೂ ಚಾಜಕ್ ಬರಲ್ಲ ನೋಡ,
ರಂಡಿ ಅವ್ರ ಚಾಜಕ್ ಬರ್ತಾರ?
ಚಾಜಕ್ ಬರಲ್ಲ ಅವರು.
ಬರಲ್ಲ. ನಮ್ಮ ಅಪ್ಪ ಹಾಲು ಕುಡ್ಸ್ಯಾನ ತಲೆ ತಿರುಗ್ಯದೇನ ನಿನಗ?
ಇವ
ಆ ಅವ್ರ ಚಾಜಕ್ ಬರ್ತಾರ?
ನೀ ಹೆಂಗ ಸೌದ ಅಲ್ಲ,
ಯಾಕೆ ಅನ್ಸದ?
ಒಂದು ಚಪ್ಪನಿ ಬಿಡಣ ಹೂಸ ಫರ್ಕದ ಅನ್ಕೊಂಡೆ ಅದು
ಅವ್ರ ಚಾಜಕ್ ಬರಂಗಿಲ್ಲ, ಚಾಜಕ್ ಬರಂಗಿಲ್ಲಮ್ಮ. ಅವ್ರಾದ್ರೂ ಚಾಜಕ್ ಬರಲ್ಲ. ಅದೇನ ಓಡಾಳಿ.
ತಾಯರ ಇನ್ನ ಹೆಸರು ಹೇಳ್ಬೇಕೇನ್ರಿ?
ಅಮ್ಮ ಏನಾಯ್ತ? ಹಾ ಹೇಳವ ಸರಿ.
ಮೂರು ಮಂದಿ ಯಾರು ಗೊತ್ತಾ?
ಅಮ್ಮ ಯಾರ ಅವರು?
ಮೂರು ಮಂದಿ ಗಂಡಗ್ ಬಿಟ್ಟವ್ರು.
ಚಮ್ಮ ಅವ್ರು ಚಾಜಕ್ ಬರಲ್ಲ ನೋಡ. ಅಮ್ಮ ಅವ್ರಾದ್ರೂ ಚಾಜಕ್ ಬರಲ್ಲ.
ಈ ಅತ್ತಿ ಎಷ್ಟ್ ಹೊಡ್ಸ್ಕೊಳ್ಳಿ
ಬಂಗಾರ ಹೊಡ್ಸೋದಾತ ಹೇಳಿ ಇದು.
ತಾಯರ.
ಅಮ್ಮ ಏನ ಮೂರ್ ಮಂದಿ ಹೆಸರು ಹೇಳ್ಬೇಕು ನೋಡವ.
ಇದ ಮೂರು ಮಂದಿ ಯಾರ್ಯಾವ?
ಹಾ ಹೇಳವ ಅವ್ರ ಹೆಸರು ಅದು.
ಅವ್ರು ಯಾರು ಗೊತ್ತಾ?
ಅಮ್ಮ ಅವ್ರ ಯಾರ?
ಮೂರು ಮಂದಿ ಹುಡುಕಿಯವರು.
ಛೇ ಹುಚ್ಚಮ್ಮ. ಅಮ್ಮ ಅವ್ರು ಅದ್ರ ಚಾಜಕ್ ಬರಲ್ಲ ನೋಡ.
ಇವ್ರು ಬರ್ಲ
ಅಮ್ಮ ಅವರು ಬರಂಗಿಲ್ಲ. ಅಚ್ಚ ಮುತ್ತೈದವ್ರು ಬೇಕು ನೋಡವ.
ಮುತ್ತೈದೀರ ಹೇಳ್ತೀನಿ ಕೇಳು.
ಹೌದ್ ನೋಡಮ್ಮ. ಆ ಹೇಳವ.
ತಾಯರ
ಅಮ್ಮ ಹೇಳ.
ಹಾದಿ ಮನೆ ಮಾ ತಂಗಿ ಜೋರ ಸತ್ಯವ
ಹಾದಿ ಮನೆ ಮಾತಂಗಿ ಜೋಳ ಸತ್ಯವ.
ಮೇಲೆ ಪ್ರಕಾರ ಇವ್ರ ಮೂರು ಮಂದಿ ಯಾರು ನೋಡಿವ?
ನೋಡಮ್ಮ, ಹಾದಿ ಮನೆ ಮಾತಂಗಿ ಜೋಳ ಸತ್ಯವ ಮೇಲು ಪ್ರಕಾರವ. ಅವ್ರ ಮೂರ್ ಮಂದಿ ಯಾರು ಕರ್ಸ್ಬೇಕು ನೋಡ.
ಅವ್ರ ಮೂರು ಮಂದಿ ಯಾರವರು?
ಅವ್ರ ಮೂರ್ ಮಂದಿ ನನ್ನವರು, ಆರ್ ಮಂದಿ ನಿನ್ನವ್ರು ಅದಾರ ನೋಡ.
ಆರು ಮಂದಿ ಒದ್ದಾವಳಕ್ಕೆ ಹೋಗು.
ಅಮ್ಮ ಯಾಕೆ ಏನಾಯ್ತ?
ಆರು ಮಂದಿ ತಗೊಂಡು ನಿಮ್ಮ ಊರಿಗೆ ಹೋಗ್ನಿ.
ಅಮ್ಮ ಹಾ
ನಾ ನಾ ಆರು ಮಂದಿ ಏನ್ ಮಾಡ್ತ ಗೊತ್ತಾ?
ಅಮ್ಮ ಏನ್ ಮಾಡ್ತೇವ?
ಈ ಮಾಮ ಕೊಟ್ರೆ ನಮ್ಮ ಮನೆಗೆ ಹೋತ.
ಅಮ್ಮ ಅಮ್ಮ ಕೊಟ್ಟು ಹೋಗ್ತೀವಿ ಮನೆಗೆ?
ನಾ ಯಾರಿಗೆ ಕೊಡ್ತ ಗೊತ್ತಾ?
ಯಾರ ಕೊಡ್ತೇವ?
ಟೇಕಪ್ ಮಾಮಾಗ.
ಹಾ ಕೊಡವ. ಅಮ್ಮ ಹಾ ಆಯ್ತು.
ತಂಗಿ ತಾಯ ನಮ್ಮ ಮನೆ ಒಂದ್ ಸಣ್ಣ ತಂಗಿ ಅಳ.
ಹಾ ಅಮ್ಮ ಹೇಳ.
ಏ ರಂಡಿ, ನಮ್ಮ ಅಪ್ಪಗೆ ಎರಡು ಅದಾವ, ಇದಕ್ಕೊಂದು ಗೊತ್ತು ಹೋತಿ ಮತ್ತ.
ಹಾ ಹೇಳಮ್ಮ.
ಆ ಮತ್ತ ಇವ ಕಾಲಿಗೆ ಹಾಕೊಂಡು ಸಾಕೆ ಸ್ವರ್ಗ್ಯದ ನಮ್ಮ ಅಪ್ಪ.
ನಿಮ್ಮ ಅಪ್ಪ ಯಾಟಾಗ್ಯಾವ? ನಿಮ್ಮ ಅಪ್ಪ ಯಾಟಂದ್ರ ಮೂರನೇ ಪೈಲವಂತಿ.
ಏ ಬೇಡ ಬೇಡ, ಹಾಲು ಕುಡಿಸಾನ ಹೊತ್ತು ಮನೆಗೆ ಅದನ್ನ ತೆಗ್ದೇನ್ ಸಕಲ.
ಏನ್ ತಾಯ ನಿಮ್ ಕಂದ ತೊಟ್ಲು ಕಟ್ಬೇಕೇನ್ರಿ?
ಅಮ್ಮ ಹೇಳ ಏನಾಯ್ತು? ಅಮ್ಮ ಕಟ್ಬೇಕಲ್ಲ.
ಆಗ್ಲಿವ.
ಹಾ ಕಟ್ಟವ.
ಆ ತೊಟ್ಲಾಗ ಅಲ್ಲ ಬಾಕ್ಸ್. ಆ ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ, ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ,
ಆ ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ, ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ,
ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ, ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ,
ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ, ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ.
ಸುಂದರ ನಿನ್ನ ಮೂರುತಿಯನ್ನು ನೋಡೋದ್ಯಾವಾಗ, ಸುಂದರ ನಿನ್ನ ಮೂರುತಿಯನ್ನು ನೋಡೋದ್ಯಾವಾಗ,
ನನ್ನರ ಇನ್ನು ನೋಡತಿಯನ್ನು ನನ್ನ ಮನದಾಗ.
ಸುಂದರ ನಿನ್ನ ಮೂರುತಿಯನ್ನು, ಸುಂದರ ನಿನ್ನ ಮೂರುತಿಯನ್ನು ನೋಡೋದ್ಯಾವಾಗ, ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ, ನಿನ್ನ ನೆನದಾಗ ಸ್ವಾಮಿ ನನ್ನ
ಆ ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ, ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ.
ಸತ್ಯವು ನೀನು ನಿತ್ಯವು ನೀನು ಸತ್ಯದಾರಕ ನೀನಾದೆ, ಸತ್ಯವ ನೀನು ಸುಂದರ ನೀನು ಸತ್ಯವ ಕಾಲಕ ನೀನಿರುವೆ, ಸತ್ಯವು ನೀನು ನಿತ್ಯವು ನೀನು ಸತ್ಯದಾರಕ ನೀನಿರುವೆ, ಸತ್ಯವ ನೀನು ಸುಂದರ ನೀನು ಸತ್ಯವ ಕಾಲಕ ನೀನಿರುವೆ, ಸುಂದರ ನಿನ್ನ ಮೂರುತಿಯನ್ನು, ಸುಂದರ ನಿನ್ನ ಮೂರುತಿಯನ್ನು ನೋಡೋದ್ಯಾವಾಗ, ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ, ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ,
ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ, ನಿನ್ನ ನೆನದಾಗ ಸ್ವಾಮಿ ನನ್ನ ಮನದಾಗ.
ಈ ಸದ್ಯ ಈ ಊರಿನಲ್ಲಿ ಕೇಳ್ಕೊಳ್ಳೋದು ಏನೆಂದರೆ, ನಿಮ್ಮ ಊರಿನಲ್ಲಿ ಎಲ್ಲ ನಾಟಕ ತರಿಸಿದ್ರಿ, ಎಲ್ಲಮ್ಮ ಜಾತ್ರೆಯಲ್ಲಿ ಎಲ್ಲಮ್ಮ ನಿಮ್ಮ ಊರಿಗೆ ಬಂದು ಎಲ್ಲಮ್ಮ ಹುಟ್ಟಿ ಬಂದಿದ್ದಾಳೆ. ಎಲ್ಲಮ್ಮ ತಟ್ಲ ಕಾರ್ಯಕ್ರಮದ ಈ ಕುರಿತ ಅಕ್ಕ ತಂಗಿಯರು ಅಣ್ಣ ತಮ್ಮರು ಈ ಬಾಗಿಲಕ್ಕೆ ಬಂದು ತಟ್ಲ ರೊಕ್ಕ ನೀಡಿ ಆ ಬಂಡತ್ ಹಚ್ಕೊಂಡು ಹೋಗ್ಬೇಕಂತ ನಿಮ್ಮಲ್ಲಿ ಕಳ್ಕೊಳ್ಳಿಂದ ಕೈ ಮುಗಿದು ಕೇಳ್ಕೊಳ್ತೀನಿ.
ಅಮ್ಮ ಏನಾಯ್ತವ?
ನಿಮ್ ಕಂದ ತೊಟ್ಲಾಗಂತೂ ತೊಟ್ಲಂತೂ ಕಟ್ಟಿದೇವ.
ಹೌದ್ ನೋಡವ, ಕಟ್ಟಿರಲ್ಲ.
ತೊಟ್ಲ ಹಾಕ್ಯವ ಹಾಕ್ಯವ.
ಅಮ್ಮ ಹಾಕ್ತೀನಿ ನೋಡ. ಅಮ್ಮ ನೀ ಹಾಕಲ್ಲ, ನೀ ಹಾಕು, ನಾಕ್ ಹಾಕ್ಲಿ.
ದಾರ ಉದ್ದಿಲ್ಲ ಅತ್ತಿ, ದಾರ ಗಿಟ್ಟಾಗ. ಅತ್ತೆ ಪಾವ
ಅಮ್ಮ ಏನಾಯ್ತು?
ನಿಮ್ಮ ಕಂದ ತೊಟ್ಲ ಹಾಕಂತೂ ಆಯ್ತು.
ತೊಟ್ಲ ಹಾಕಿದ್ರಲ್ಲವ?
ಒಂದು ಜೋಗಳ ಪದ ಹಾಡ್ಬೇಕಲ್ಲಿವ.
ಅಮ್ಮ ಚಂದ ಜೋಪದ ಹಾಡು.
ಆಗ್ಲಿ ತಾರ.
ಹಾ ಹಾಡವ.
ಖಾಲಿ ಹಚ್ಚಣದವ್ರೆ ಖಾಲಿ ಪಾವಳದವ್ರೆ ಕಾಳಮ್ಮನ ಮನೆಯ ಶರಣರ ಕಾಳಮ್ಮನ ಮನೆಯಾಗ ಶರಣರ
ಕಾಳಮ್ಮನ ಮನೆಯಾಗ ಸಾರದವಳ ಗೋ ಕಾಳಮ್ಮನ ಮನೆಯಾಗ ಸಾರದವಳ ಗೋ
ಕಾಳಮ್ಮನ ಮನೆಯಾಗ ಶರಣರ ಕಾಳಮ್ಮನ ಮನೆಯಾಗ ಶರಣರ
ಕಾಳಮ್ಮನ ಮನೆಯಾಗ ಸಾರದವಳ ಗೋ ಕಾಳಮ್ಮನ ಮನೆಯಾಗ
ಶರಣರ ಸತ್ತಮ್ಮನ ಮನೆಯಾಗ ಶರಣರ
ಆ ಸತ್ತಮ್ಮನ ಮನೆಯಾಗ ಶರಣರ ಗೋ ಸತ್ತಮ್ಮನ ಮನೆಯಾಗ ಶರಣರ ಗೋ
ಸತ್ತಮ್ಮನ ಮನೆಯಾಗ ಶರಣರ ಸತ್ತಮ್ಮನ ಮನೆಯಾಗ ಶರಣರ
ಆ ಸತ್ತಮ್ಮನ ಮನೆಯಾಗ ಶರಣರ ಗೋ ಸತ್ತಮ್ಮನ ಮನೆಯಾಗ ಶರಣರ ಗೋ
ಸತ್ತ ಮನೆ ಮನೆಯ ಶರಣ ಶಿವ ಬರ್ತಾರ, ನೀವು ಬರ್ಬೇಕು ನಮ್ಮ ಬಾಲನ ಬಾಗಿಲಕ್ಕ ಜೋ, ನೀವು ಬರ್ಬೇಕು ನಮ್ಮ ಕಂದನ ಬಾಗಿಲಕ್ಕ ಜೋ.
ಆ ನೀವು ಬರ್ಬೇಕು ನನ್ನ ಬಾಲನ ಬಾಗಿಲಿಕ ಗೋ ಗೋ ನೀವು ಬರ್ಬೇಕು ನನ್ನ ಕಂದನ ಬಾಗಿಲಿಕ ಗೋ ಗೋ.
ಬಾಣತಿ ಬಾಣತಿ ಒಳಗೇನ ಮಾಡತಿ ಕಣ್ಣಿ ಕಾಡಿ ಹಚ್ಚಿ ಕಂದನ ಮೇಲೆ ಕುಡಿಸ ಜೋ, ಕಣ್ಣಿ ಕಾಡಿ ಹಚ್ಚಿ ಕಂದನ ಮೇಲೆ ಕುಡಿಸ ಜೋ.
ಆ ಕಣ್ಣಿ ಕಾಯಿ ಗಚ್ಚಿ ಕಂದನ ಬಾಗಿಲಿಕ ಗೋ ಗೋ ಕಣ್ಣಿ ಕಾಯಿ ಗಚ್ಚಿ ಕಂದನ ಮಾರಿಗೆ ಗೋ ಗೋ
ಕಣ್ಣಿ ಕಾಡಿ ಹಚ್ಚಿ ಕಂದನ ಮೇಲೆ ಕುಡಿಸ ಜೋ, ಕಣ್ಣಿ ಕಾಡಿ ಹಚ್ಚಿ ಕಂದನ ಮೇಲೆ ಕುಡಿಸ ಜೋ.
ಕಣ್ಣಿ ಕಾಯಿ ಗಚ್ಚಿ ಕಂದನ ಮತ್ತಾಕ ಗೋ ಗೋ ಕಣ್ಣಿ ಕಾಯಿ ಗಚ್ಚಿ ಕಂದನ ಮುತ್ತಾಕ ಗೋ ಗೋ.
ಮುತ್ತಿನ ಗುಗ್ಗಾರಿ ಉಡಿಯಲ್ಲಿ ಕಟ್ಕೊಂಡ ಮುತ್ತೈದರೆಲ್ಲ ನೀವು ಬರಬೇಕಾದೋ, ಮುತ್ತೈದರೆಲ್ಲ ನೀವು ಬರಬೇಕಾದೋ,
ಆ ಮುತ್ತೈದರೆಲ್ಲ ನೀವು ಬರಬೇಕಾಗೋ ಗೋ ಮುತ್ತೈದರೆಲ್ಲ ನೀವು ಬರಬೇಕಾಗೋ ಗೋ.
ಮುತ್ತೈದರೆಲ್ಲ ನೀವು ಬರಬೇಕಾದೋ, ಮುತ್ತೈದರೆಲ್ಲ ನೀವು ಬರಬೇಕಾದೋ.
ಮುತ್ತೈದೆಯರೆಲ್ಲ ನೀವು ಬರಬೇಕ, ತಾಯಿ ನಿಮ್ಮಗಳ ಹೆಸರೇನಿಡಬೇಕ ಜೋ ಜೋ, ದೇವಿ ನಿಮ್ಮಗಳ ಹೆಸರೇನಿಡಬೇಕ ಜೋ ಜೋ.
ದೇವಿ ನಿನ್ನ ಸರೆ ನೀಡಬೇಕ ತಾಯಿ ನಿನ್ನ ಸರೆ ನೀಡಬೇಕ.
ದೇವಿ ನಿಮ್ಮಗಳ ಹೆಸರೇನಿಡಬೇಕ ಜೋ ಜೋ, ತಾಯಿ ನಿಮ್ಮಗಳ ಹೆಸರೇನಿಡಬೇಕ ಜೋ ಜೋ.
ತಾಯಿ ನಿನ್ನ ಸರೆ ನೀಡಬೇಕ, ದೇವಿ ನಿನ್ನ ಸರೆ ನೀಡಬೇಕ.
ಹೆಸರೇನ ಇಡಬೇಕ ಕೇಳಿರಿ ತಾಯವ್ವ ಎಲ್ಲಮ್ಮನಂದ ಕರಿ ಹೋಗರುವ ಜೋ ಜೋ, ರೇಣುಕನಂದ ಹೆಸರಿಡರುವ ಜೋ ಜೋ.
ಎಲ್ಲಮ್ಮನೆಂಬ ಹೆಸರಿಡಬೇಕ, ರೇಣುಕನೆಂಬ ಹೆಸರಿಡಬೇಕ.
ಎಲ್ಲಮ್ಮನಂದ ಕರಿ ಹೋಗರುವ ಜೋ ಹೆಸರಿಡರು.